ಕಿಡ್ನಿ ಸಮಸ್ಯೆಗಳಿಗೆ ಒಂದು ಮುಖ್ಯವಾದ ಯೋಗ ಮುದ್ರೆ. ನೀವು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ರೆ, ಕಾಲುಗಳಲ್ಲಿ ಬಾವು ಕಂಡುಬರುತ್ತಿದ್ರೆ, ಡ್ರಾಪ್ಸಿ ಸಮಸ್ಯೆ ಇದ್ರೆ, ಎಡಿಮಾ ಇದ್ರೆ, ಹೈ ಕ್ರಿಯೇಟಿನಿನ್ ಲೆವೆಲ್ ಇದ್ರೆ ನಿಮಗೆ ಕಿಡ್ನಿ ಮುದ್ರೆ ತುಂಬಾನೇ ಉಪಯುಕ್ತವಾಗಲಿದೆ. ಈ ಮುದ್ರೆ ಹೇಗ್ ಮಾಡಬೇಕು ಅಂದ್ರೆ ಸುಖಾಸನ, ಪದ್ಮಾಸನ ಅಥವಾ ವಜ್ರಾಸನ, ಹೀಗೆ ಯಾವುದೇ ಆಸನದಲ್ಲಿ ರಿಲ್ಯಾಕ್ಸ್ ಆಗಿ ಕುಳಿತುಕೊಂಡು ಎರಡೂ ಕೈಗಳನ್ನು ತೊಡೆಯ ಮೇಲೆ ಇಡಬೇಕು. ಪೃಥ್ವಿ ತತ್ವ ಪ್ರತಿಪಾದಿಸ್ತಕ್ಕಂಥ ಉಂಗುರು ಬೆರಳಿನ ತುದಿ ಮತ್ತು ಜಲತತ್ವ ಪ್ರತಿಪಾದಿಸ್ತಕ್ಕಂಥ ಕಿರುಬೆರಳಿನ ತುದಿ, ಎರಡೂ ತುದಿಗಳನ್ನ ಅಗ್ನಿ ತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಈ ರೀತಿಯಾಗಿ ಹೆಬ್ಬೆರಳಿನಿಂದ ಈ ಎರಡೂ ಬೆರಳುಗಳನ್ನ ಸ್ವಲ್ಪ ಪ್ರೆಸ್ ಮಾಡಬೇಕು. ಉಳಿದ ತೋರ್ಬೆರಳು ಮತ್ತು ಮಧ್ಯದ ಬೆರಳು ಅವುಗಳನ್ನ ನೇರವಾಗಿಡಬೇಕು. ಇದೇನಾಗುತ್ತೆ? ಕಿಡ್ನಿ ಮುದ್ರೆ ಆಗುತ್ತೆ. ಈ ಮುದ್ರೆಯನ್ನು ಮೂತ್ರಾಶಯ ಮುದ್ರೆ ಅಂತ ಕೂಡ ಕರೀತಾರೆ. ಇದು ಸೂರ್ಯ ಮುದ್ರೆ ಮತ್ತು ಜಲೋದರ ನಾಶಕ ಮುದ್ರೆ, ಈ ಎರಡು ಮುದ್ರೆಗಳು ಸೇರಿ ಮಾಡುವಂತಹ ಮುದ್ರೆ. ಈ ಎರಡು ಮುದ್ರೆಗಳ ಲಾಭ ನಾವು ಕಿಡ್ನಿ ಮುದ್ರೆ ಒಂದೇ ಮಾಡೋದ್ರಿಂದ ಪಡೆದುಕೊಳ್ಬಹುದು. ಈ ಮುದ್ರೆಯನ್ನ ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು. ಅಥವಾ ನಾವೇನ್ ಮಾಡಬಹುದಂದ್ರೆ ದಿನದಲ್ಲಿ ಮೂರ್ ಸಲ ಮಾಡಬಹುದು. ಹದಿನೈದು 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 ನಿಮಿಷದಂತೆ ನಾವು ಮುಂಜಾನೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಸಮಯದಲ್ಲಿ ಮೂರ್ ಸಲ ಮಾಡಬಹುದು. ಈ ಮುದ್ರೆ ನಿರಂತರ ಪ್ರಾಕ್ಟೀಸ್ ಮಾಡೋದ್ರಿಂದ ಕಿಡ್ನಿ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಈ ಮುದ್ರೆ ದೇಹದಿಂದ ಹೆಚ್ಚಿನ ನೀರಿನ ಅಂಶ ತೆಗೆದುಹಾಕುತ್ತೆ, ಎಡಿಮಾ ನಿವಾರಿಸಲು ಸಹಾಯ ಮಾಡುತ್ತೆ. ಇದು ಅನಿಯಮಿತ ಋತುಚಕ್ರ ಕೂಡ ಸರಿಪಡಿಸುತ್ತೆ, ಹೈಪರ್ ಎಸಿಡಿಟಿ ಕಡಿಮೆ ಮಾಡುತ್ತೆ, ಮೂಗಿನಿಂದ ನಿರಂತರ ನೀರು ಸುರಿಯುವುದು ಕಡಿಮೆ ಆಗುತ್ತೆ. ಹೀಗೆ ಇನ್ನೂ ಹಲವಾರು ಸಮಸ್ಯೆಗಳನ್ನು ಇದು ನಿವಾರಿಸುತ್ತೆ. ಬರೀ ಕಿಡ್ನಿ ಸಮಸ್ಯೆ ಅಲ್ಲ, ಬೇರೆ ಬೇರೆ ಸಮಸ್ಯೆಗಳನ್ನು ಕೂಡ ನಿವಾರಿಸುತ್ತೆ ಈ ಕಿಡ್ನಿ ಮುದ್ರೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.